ಹಾಯ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. Welcome back to my YouTube channel. ಇದು ಮಳೆ ಹುಯ್ದಿತ್ತು ರಾತ್ರಿ, ವಾತಾವರಣ ತುಂಬ ತಂಪಾಗೈತೆ. ಬೆಳಗ್ಗೆ ಎದ್ದ ತಕ್ಷಣ 6 ಗಂಟೆಗೆ ಸೆಕೆ ಆಯ್ತಿತ್ತು. ಆದರೆ ಇವತ್ತಿನ ವಾತಾವರಣ ಹಂಗಲ್ಲ. ರಾತ್ರಿ ಮಳೆ ಹುಯ್ದಿದ್ರಿಂದ ಬೆಳಗ್ಗೆ ಎದ್ದರೆ ಆಹಾ ತಣ್ಣಗಾಯ್ತಿತ್ತು ಜೀವಕ್ಕೆ. ತುಂಬ ದಿನ ಆಗಿತ್ತು ಮಳೆ ಬಂದು. ಈ ವರ್ಷದ ಮೊದಲನೇ ಮಳೆ ಅಂತಲೇ ಹೇಳ್ಬೋದು. ಮರ ಗಿಡಗಳೆಲ್ಲ ಏನು ಖುಷಿ ಪಡ್ತಾವೆ ಗೊತ್ತಾ ಮಳೆ ನೀರು ಕುಡಿದು. ನಾವೇನೇ ನೀರು ಹಾಕಿದ್ರು ಅವಕ್ಕೆ ಮಳೆ ನೀರು ಇದ್ದಂಗೆ ಆಯ್ತದ. ಹಾಗೆ ಮನೆ ಕೆಲಸ ಎಲ್ಲ ಮುಗಿಸಿ ಮಜ್ಜಿಗೆ ಎಲ್ಲ ಕಡ್ದಿಟ್ಟು ತಿಂಡಿಗೆ ದೋಸೆ ಮಾಡಿದ್ದೆ, ಗೋಧಿ ದೋಸೆ ಮಾಡಿದ್ದೆ. ಅದಕ್ಕೆ ಮಸಾಲೆ ಐಟಮ್ಸ್ ಎಲ್ಲ ಹಾಕಿ ಗೋಧಿ ದೋಸೆ ಮಾಡಿದ್ದೆ. ತಿಂಡಿ ತಿಂದ್ಕೊಂಡು ಎಲ್ಲೋ ಹೊರಗಡೆ ಹೋಗೋಣ ಅಂತ ಹೋಗ್ತಾಯಿದ್ದೀವಿ. ಏನಪ್ಪ ಅಂದರೆ ಒಂದು ಸಣ್ಣದಾಗಿ ಶಾಪಿಂಗ್ ಇದೆ. ಏನು ಶಾಪಿಂಗ್ ಮಾಡ್ತೀನಿ ಅಂತ ತೋರಿಸ್ತೀನಿ, ನಿಮಗೂ ಹೇಳ್ತೀನಿ. ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ತಾಯಿರಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತು ಮಕ್ಕಳು ಊರಿಗೆ ಹೋಗಿದ್ದಾರೆ, ರಜಾ ಅಲ್ವಾ, ಬೇಸಿಗೆ ರಜಾ. ಹಾಗಾಗಿ ಅಜ್ಜಿ ಮನೆಗೆ ಹೋಗೋರೆ. ಆಲೇ ಹೋಗಿ 8 ದಿನ ಆಗೋಯ್ತು. ಅವರು ಹೋಗಿ ಅವರನ್ನು ಕರ್ಕೊಂಬರ್ಬೇಕು, ಬೇಜಾರು, ಮನೇಲಿ ಇರೋಕ್ಕಾಯ್ತಾಯಿಲ್ಲ. ನಾನು 4 ದಿನ ಹೋಗೋಣ ಅಂದರೆ ನಮ್ಮ ಹಳ್ಳಿ ಜನಕ್ಕೆ ಗೊತ್ತಲ್ಲ, ಕೆಲಸ ಮುಗಿಯೋದೇ ಇಲ್ಲ, ಒಂದಲ್ಲ ಒಂದು ಕೆಲಸ ಇದ್ದೇ ಇರುತ್ತೆ. ಯಾವ ಬೇಸಿಗೆ ಅಲ್ಲ, ಏನು ಬಂದರೂ ನಮಗಂತೂ, ಅದರಲ್ಲೂ ಲೇಡೀಸ್ಗಂತೂ ರಜೆ ಸಿಗೋದೇ ಇಲ್ಲ. ನೋಡೋಣ, ನೆಕ್ಸ್ಟ್ ಮಂತ್ ಆದರೆ ಹೋಗೋಣ ಒಂದು 4 ದಿನ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಸದ್ಯಕ್ಕೆ ನಾನು ನಮ್ಮ ಮನೆಯವರು ಇಬ್ಬರು ಹೋಗ್ತಾಯಿದ್ದೀವಿ. ಹಬ್ಬ ಎಲ್ಲ ಮುಗೀತು, ಶಾಪಿಂಗ್ ನಮಗೆ ಅಂತ ಏನಿಲ್ಲ. ನಮ್ಮ ಮನೇಲಿ ಅಡಿಕೆ ಕೆಲಸ ಮಾಡಿಸ್ತೀವಿ ಅಲ್ವಾ, ನಿಮ್ಗೆ ಹೇಳಿಲ್ಲ ನಾನು, ಅಡಿಕೆ ಕೆಲಸ ಮಾಡಿಸ್ತೀವಿ ನಾವು. ಆ ಟೈಮಲ್ಲಿ 20ರಿಂದ 25 ಜನ ನಮ್ಮನೆ ಕೆಲಸ ಮಾಡ್ತಾರೆ. ಹಾಗಾಗಿ ಅವ್ರಿಗೆಲ್ಲ ಕುಂಕುಮಕ್ಕೆ ಏನಾದರೂ ಕೊಡೋಣ ಅಂತ ಅಂದ್ಕೊಂಡಿದ್ದೆ. ನೋಡೋಣ ಏನು ಕೊಡ್ಬೋದು ಅಂತ ಹೋಗಿ ಅಂಗಡೀಲಿ ನೋಡ್ತೀನಿ. ನನಗೆ ಯಾವುದು ಇಷ್ಟ ಆಗುತ್ತೆ ಅದನ್ನು ತರ್ತೀನಿ. ತಂದಮೇಲೆ ನಾನು ನಿಮಗೆ ತೋರಿಸ್ತೀನಿ ಏನು ತಂದಿದ್ದೀನಿ ಕುಂಕುಮಕ್ಕೆ ಕೊಡೋಕ್ಕೆ ಅಂತ. ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟನ್ನು ಕೊಡೋಣ ಅಂದ್ಕೊಂಡಿದ್ದೀವಿ. ಏನೋ ದೊಡ್ಡದಾಗಿ ಏನೋ ಕೊಡ್ತೀವಿ ಅಂತಲೂ ನಾನು ಹೇಳ್ತಾಯಿಲ್ಲ. ಅದನ್ನು ಏನೋ ನಿಮ್ಮ ಕೈಲಿ ಹೇಳ್ಕೋಬೇಕು ಅನ್ನಿಸ್ತು, ಹೇಳ್ಕೊತಾ ಇದ್ದೀನಿ ಅಷ್ಟೇ. ಬನ್ನಿ ನೋಡೋಣ ಏನು ತಗೋತೀನಿ ಅಂತ. ಸುಮ್ಮನೆ ಹಾಗೆ ಗೆಸ್ ಮಾಡ್ತಾ ನನ್ನ ವೀಡಿಯೋ ನೋಡ್ತಾಯಿರಿ, ಕೊನೆಯಲ್ಲಿ ಅದನ್ನು ನಾನು ರಿವೀಲ್ ಮಾಡ್ತೀನಿ. ಶಾಪಿಂಗ್ ಎಲ್ಲ ಮುಗಿಸಿ ಮನೆ ಕಡೆ ಹೊರಟು. ಹಾಗೆ ದಾರಿಲಿ ಬರ್ತಾ ಮಾವಿನಕಾಯಿ ನನ್ನ ಕೈ ಬೀಸಿ ಕರಿತಿತ್ತು. ಚಿಕ್ಕಂದ್ರಿಂದನೂ ಮಾವಿನಕಾಯಿ ಸೀಬೆಕಾಯಿ ಅಂದರೆ ನನಗೆ ತುಂಬ ಇಷ್ಟ. ಹಾಗಾಗಿ ಊರಲ್ಲಿ ತುಂಬ ಇದೆ, ತುಂಬ ಬಿಡ್ತವೆ, ಎಲ್ಲ ಉದುರೋಗಿ ಉದುರೋಗಿ ಕೊಳ್ತೋಯ್ತವೆ. ಆದರೆ ಅಲ್ಲಿ ಬೇಕು ಅಂದಾಗೆಲ್ಲ ಹೋಗೋ ಕಿತ್ಕೊಬಂದು ತಿನ್ನೋಕ್ಕಾಗಲ್ಲ ಅಲ್ವಾ. ಹಾಗೆ ರೋಡ್ ಸೈಡಲ್ಲಿ ಮಾರ್ತಿದ್ರು. ಒಂದೇ ಒಂದು ಕಾಯಿ ತೊಗೊಂಡೆ, 20 ರೂಪಾಯಿ ಹೇಳಿದ್ರು. ಇನ್ನೇನು ಮಾಡೋದು, ಆಸೆ ಅಲ್ವಾ, ತಗೊಂಡು ಬಂದೆ. ಮನೆಗೆ ಬಂದ ತಕ್ಷಣ ಸಿಕ್ಕಾಪಟ್ಟೆ ತಲೆನೋವ್ತಿತ್ತು. ಬೆಳಗ್ಗೆ ತಿಂಡಿನೂ ಸರಿಯಾಗಿ ತಿಂದಿರಲಿಲ್ಲ. ಬಂದ ತಕ್ಷಣ ಟೀ ಮಾಡ್ಕೊಂಡು ಕುಡಿದ್ವಿ. ಹಾಗೆ ಮನೆಗೆ ಬಂದ ತಕ್ಷಣ ನಮ್ಮ ಚಿಕ್ಕ ಮಾವನ ಮನೆಯಿಂದ ಹಲಸಿನ ಹಣ್ಣು ಕೊಟ್ಟು ಕಳಿಸಿದ್ರು, ಕುಯ್ದಿದ್ದೀವಿ ತಗೊಳ್ಳಿ ತಿನ್ನಿ ಅಂತ. ನಾನು ಹಲಸಿನ ಹಣ್ಣು ಕುಯ್ತಾ ಇದ್ದೀನಿ. ನಮ್ಮ ಮನೇಲಿ ನಮ್ಮ ಮಾವ ನಾನೇ ಹಲಸಿನ ಹಣ್ಣು ಕುಯ್ಯೋದು. ನಮ್ಮ ಮನೆಯವ್ರ ತಲೆ ಕೆಡಿಸ್ಕೊಳ್ಳಲ್ಲ, ಕುಯ್ದು ಕೊಟ್ಟರೆ ತಿಂತಾರೆ, ಇಲ್ದಿರ ಅಲ್ಲೇ ಬೇಕಾದ್ರೆ ಕೊಳ್ತೋಯ್ತಾಯಿದ್ರು ಅದು ಮುಟ್ಟು ನೋಡೋದಿಲ್ಲ. ನಾನು ನಮ್ಮ ಮಾವ ಬಿಡಿಸಿ ಇಡ್ತೀವಿ, ಯಾರು ಬೇಕಾದರೂ ತಿಂತಾರೆ. ಹಾಗೆ ಬಿಡಿಸಿಡ್ತಾ ಇದ್ದೀನಿ. ಮತ್ತು ನಮ್ಮ ಮನೆಯವರು ಹಲಸಿನ ಹಣ್ಣು ನೋಡಿದ್ರಲ್ಲ, ಮನೇಲಿ ಬಾಳೆಹಣ್ಣು ಇತ್ತು, ಹಲಸಿನ ಹಣ್ಣು ಇತ್ತು.
ಬಾಳೆಹಣ್ಣು ಹಲಸಿನ ಹಣ್ಣು ಎರಡೂ ಇದ್ದರೆ ನಮ್ಮನೆ ಅಂತೂ ಹಣ್ಣು ತುಪ್ಪ ಮಾಡಲೇಬೇಕು. ಎರಡು ಹಣ್ಣನ್ನು ಮಿಕ್ಸ್ ಮಾಡಿ ಕಾಯಿ ತುರಿ ಎಲ್ಲ ಹಾಕಿ ಮಾಡು ಅಂತ ಹೇಳಿದ್ರು. ಹೆಂಗಿದ್ರು ಮಧ್ಯಾಹ್ನ ಊಟ ಮಾಡಿರಲಿಲ್ವಲ್ಲ, ಇಷ್ಟಪಟ್ಟು ತಿಂತಾರೆ, ಅದನ್ನೇ ಮಾಡೋಣ ಅಂತ ಬಿಡಿಸ್ಕೋತಾ ಇದ್ದೀನಿ. ಬಾಳೆಹಣ್ಣಿನ ಸಿಪ್ಪೆ ಎಲ್ಲ ತೆಗೆದು ಸಣ್ಣದಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಹಾಗೆ ಹಲಸಿನ ಹಣ್ಣು ನಾನು ಬಿಡಿಸಿಟ್ಕೊಂಡಿದ್ದೆ ಅಲ್ವಾ, ಅದನ್ನು ಸಿಪ್ಪೆ ಸಿದ್ರೆ ಬೀಜ ಎಲ್ಲ ತೆಗೆದು ಸಣ್ಣದಾಗಿ ಹೀಗೆ ಕಟ್ ಮಾಡಾಕೋತೀನಿ. ಈ ಥರ ಮಾಡಿದ್ರೆ ನಮ್ಮ ಮನೆಯವರೆಲ್ಲ ತುಂಬ ಇಷ್ಟಪಡ್ತಿರ್ತಾರೆ. ಇದಕ್ಕೆ ಕಾಂಬಿನೇಷನ್ ಬೇರೆ ಹಣ್ಣು ಏನು ಹಾಕೋಬೋದು ಅಂದರೆ ಸೇಬು ಹಾಕೋಬೋದು. ಈ ದ್ರಾಕ್ಷಿ ಹಣ್ಣು, ಕಿತ್ತಳೆ ಹಣ್ಣು ಇದು ಯಾವುದೂ ಟೇಸ್ಟು ಅಷ್ಟು ಚೆನ್ನಾಗಿ ಹೊಂದಲ್ಲ. ಹಾಕ್ಕೊಂಡ್ರೆ ಸೇಬು, ಡ್ರೈ ಫ್ರೂಟ್ಸ್ ಹಾಕಿ ಮಾಡ್ಬೋದು, ಚೆನ್ನಾಗಿರುತ್ತೆ. ನಾನು ಸದ್ಯಕ್ಕೆ ಡ್ರೈ ಫ್ರೂಟ್ಸ್ ಏನೂ ಹಾಕ್ತಾಯಿಲ್ಲ, ಬರೀ ಕಾಯಿ ತುರಿ, ಸಕ್ಕರೆ, ಏಲಕ್ಕಿ ಪೌಡರ್ ಅಷ್ಟು ಮಾತ್ರ ಹಾಕಿ ನಾನು ಮಾಡ್ತಾಯಿದ್ದೀನಿ. ನಮ್ಗೆ ಹಾಗೆ ಸಿಂಪಲಾಗಿ ಮಾಡ್ಕೊಂಡು ತಿನ್ನೋಕ್ಕೆ ಇಷ್ಟ, ಹೆವಿ ಏನೇನೋ ಹಾಕ್ಕೊಂಡು ಮಾಡ್ಕೊಂಡು ತಿನ್ನೋಕ್ಕೆ ಇಷ್ಟ ಆಗಲ್ಲ. ಸಿಂಪಲಾಗಿ ಬರೀ ಹಣ್ಣು, ಬಾಳೆಹಣ್ಣು ಹಾಗೆ ಹಲಸಿನ ಹಣ್ಣು, ಕಾಯಿ ತುರಿ. ನಾನು ಬೆಳಗ್ಗೆ ಹೋಗುವಾಗ ಹೇಳಿದ್ದೆ ಅಲ್ವಾ shapping ಹೋಗ್ತಾಯಿದ್ದೀನಿ ಅಂತ. shapping ಹೋಗ್ತಾ ಇದ್ದೀನಿ ಅಂತ ಹೇಳಿದ್ಮೇಲೆ ಅಲ್ಲಿಂದ ಏನು ತಂದಿದ್ದೀನಿ ಅಂತ ತೋರಿಸ್ಲೇಬೇಕಾಗುತ್ತೆ. ಇಲ್ಲದಿದ್ರೆ ನೀವೇನು ಅನ್ಕೋತೀರಾ, ಹೋಗ್ತಾ ಇದ್ದೀನಿ ಅಂತ ಮಾತ್ರ ಹೇಳ್ತಾರೆ, ತಂದಿದ್ದು ತೋರಿಸಲ್ಲ ಅಂತ ಅನ್ಕೋತೀರಲ್ವ. ಹಂಗಾಗಿ ನಾನು ಇವತ್ತು ಏನೇನು ತಂದಿದ್ದೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ ನೋಡೋಣ. ನನ್ನ ಇವತ್ತಿನ shapping ಇದು. ಇಷ್ಟು ಐಟಮ್ಸ್ ಇದ್ದಾವೆ, ಏನೇನಿದ್ದಾವೆ ಅಂತ ತೋರಿಸ್ತೀನಿ ಬನ್ನಿ. ಬನ್ನಿ, ಈಗ ನಾನು ಏನೇನು ತಂದಿದ್ದೀನಿ ಅಂತ ತೋರಿಸ್ತೀನಿ. ಇಷ್ಟೊಂದು ಬ್ಯಾಗ್ಸ್ ಕೊಟ್ಟಿದ್ದಾರೆ ನೋಡಿ. ಇದೆಲ್ಲ ಬೇಡ, ಇದೆಲ್ಲ ಮಾಮೂಲಿ ನಮ್ಮ ಮನೆಯವರು ಡೈಲಿ ವೇರ್ಗೆ ಅಂತ ಪಂಚೆಗಳು ತಗೊಂಡಿರೋದು, ಬನಿಯಾನು, ಟವಲ್ಲು, ಇದೆಲ್ಲ ಅವ್ರದ್ದು. ಮತ್ತು ನಾವು ಲೇಡೀಸ್ ಹೋದ್ಮೇಲೆ ಸುಮ್ಮನೆ ಬರಲ್ಲ ಅಲ್ವಾ, ಎರಡು ನೈಟಿ ಎತ್ಕೊಂಡ್ಬಂದಿದ್ದೀನಿ. ಇದು ನಮ್ಮ ಪಾಪುಗೆ ಅಂತ ತಗೊಂಡೆ, ಇಷ್ಟ ಆಯಿತು ಚಿಕ್ಕವಳಿಗೆ. ಆ ಟೈಪು ದೊಡ್ಡವಳಿಗೆ ಸಿಕ್ಕಲಿಲ್ಲ, ಇದು ದೊಡ್ಡವಳಿಗೆ ತಂದೆ. ಇದು ಮಿಡಿ ಹಾಕಿದ್ರು ಗೊಂಬೆಗೆ, ಸಿಕ್ಕಾಪಟ್ಟೆ ಇಷ್ಟ ಆಯಿತು ನನಗಂತೂ. ನೋಡ್ತಿದ್ದಂಗೆ ಫಸ್ಟ್ ತಗೊಂಡಿದ್ದು, ನಾನು ಅಂಗಡಿಗೆ ಹೋದ ತಕ್ಷಣ ತಗೊಂಡಿದ್ದು ಇದೆ. ಇದು ಚಿಕ್ಕವಳಿಗೆ ಎಕ್ಸ್ಟ್ರಾ ಇರ್ತದಲ್ಲ ಅದು. ಇದು ಇಷ್ಟು ನನಗೆ ಅಂತ ನಾನು ತಗೊಂಡಿದ್ದು ಪರ್ಸ್ನಲ್ ಆಗಿ. ಇಲ್ಲ, ಇನ್ನೊಂದೈತೆ. ಸೀರೆ ಹೆಂಗೈತೆ ಅಂತ ಕಮೆಂಟ್ ಮಾಡಿ ಆಯಿತಾ.
ಇದು ನಾನು ಇವತ್ತು ನನಗೆ ತಗೋಬೇಕು ಅಂತ ಏನು ಹೋಗಿಲ್ಲ, ಇಷ್ಟ ಆಯಿತು, ಹಾಗಾಗಿ ತಗೊಂಡು ಬಂದೆ. ಇನ್ನು ಅದೆಲ್ಲ ನಮ್ಮನೆಗೆ ತಂದಿದ್ದಾಯಿತು. ಇದನ್ನೆಲ್ಲ ಯಾರಿಗೆ ತಂದಿದ್ದೀನಿ ಅಂತಂದರೆ, ನಮ್ಮನೆಗೆ 20ರಿಂದ 25 ಜನ ಕೆಲಸಕ್ಕೆ ಅಂತ ಬರ್ತಾರೆ. ನಾವು ಅಡಿಕೆ ತುಡಿಕೆ ಮಾಡಿಸ್ತೀವಿ, ಅಡಿಕೆ ಎಡಿಸ್ತೀವಿ. ಆ ಟೈಮಲ್ಲಿ 20ರಿಂದ 25 ಜನ ನಮ್ಮನೆ ಕೆಲಸ ಮಾಡ್ತಾರೆ. ಅವ್ರಿಗೆಲ್ಲ ಅರಿಶಿನ ಕುಂಕುಮ ಸೀರೆ ಕೊಡಬೇಕು ಅಂತ ಅನಿಸ್ತು, ಅದಕ್ಕೋಸ್ಕರ ಸೀರೆ ತಂದಿದ್ದೀವಿ. ಒಂದು ಇಬ್ಬರು ಮೂರು ಜನ ಗಂಡಾಳು ಕೆಲಸ ಮಾಡ್ತಾರೆ, ಅವ್ರಿಗೆ ಶರ್ಟು ಪಂಚೆ ತಂದಿದ್ದೀವಿ. ಇನ್ನು ಬಾಕಿಯವ್ರಿಗೆಲ್ಲ ಸೀರೆ ತಂದಿದ್ದೀವಿ, ಸಿಂಪಲ್ ಸೀರೆಗಳು. ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ತಂದಿದ್ದೀವಿ. ತುಂಬ ಜಾಸ್ತಿದು ಅಲ್ಲ, ತೀರಾ ಖರಾಬು ಇಲ್ಲ, ಪರವಾಗಿಲ್ಲ, ನಮಗೆ ಇಷ್ಟ ಆಯಿತು, ಆ ಥರ ಸೀರೆಗಳು ತಂದಿದ್ದೀವಿ. ನೋಡಿ, ಚೆನ್ನಾಗಿದ್ರೆ ನೀವು ಕಮೆಂಟ್ ಮಾಡಿ ಹೇಳಿ, ಪರವಾಗಿಲ್ವಾ, ಹೆಂಗೆ ಅನ್ನಿಸ್ತು ಸೀರೆಗಳು ಅಂತ.
ನೋಡಿ, ಈ ಥರ ಇದ್ದಾವೆ ಸೀರೆಗಳು. ನನಗೆ ತುಂಬ ಇಷ್ಟ ಆಯಿತು. ಸಿಂಪಲ್ಲಾಗಿ ಮನೆ ಹತ್ರ ಹಾಕ್ಕೊಳ್ಳೋಕ್ಕೆ ಸಿಂಪಲ್ ಸೀರೆ ಇಷ್ಟಪಡೋರಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ನನಗಂತೂ ಸಿಂಪಲ್ ಸೀರೆಗಳು ಅಂದರೆ ತುಂಬ ಇಷ್ಟ. ಹಾಗೆ ಎಲ್ಲ ಒಂದೇ ಡಿಸೈನಲ್ಲಿ ಸ್ವಲ್ಪ ಕಲರ್ ವೇರಿಯೇಷನಲ್ಲಿ ಚೆನ್ನಾಗಿ ಸಿಕ್ತು. ಎಲ್ಲ ಒಂದೇ ಕ್ವಾಲಿಟಿ, ಒಂದೇ ರೇಟು, ಸ್ವಲ್ಪ ಸ್ವಲ್ಪ ವ್ಯತ್ಯಾಸ ಇತ್ತು ಅಷ್ಟೇ. ಒಂದು ರವಕೆ ಪೀಸ್ ಕೊಟ್ಟು ಅವ್ರು ಅಲ್ಲಿ ಹಾಕಿ ಇಲ್ಲಿ ಹಾಕಿ ಎಸೋದ್ರ ಬದಲು ಇದು ಕೊಟ್ಟರೆ ನಾಲ್ಕೇ ದಿನ ಉಟ್ಕೊಂಡ್ರು ಕೂಡ ಹಿಂಗೆ ಕೊಟ್ಟರು ಕುಂಕುಮಕ್ಕೆ ಅನ್ನೋ ಇದರಲ್ಲಿ ಉಟ್ಕೋತಾರಲ್ವ. ಅದೇ ರವಕೆ ಪೀಸ್ ಹಾಕಿದ್ರೆ ಅಲ್ಲಿ ಇಲ್ಲಿ ಹಾಕಿ ಹೊಲಿಸ್ಕೊಳ್ಳಲ್ಲ, ಹಾಕಿ ವೇಸ್ಟ್ ಮಾಡಿಬಿಡ್ತಾರೆ. ಹಾಗಾಗಿ ನಾನು ಸೀರೆನೇ ಕೊಡೋಣ ಈ ಸತಿ ಅಂತ ಹೇಳಿ ಸೀರೆ ತಗೊಬಂದೆ. ಹಾಗೆ ಒಂದು ನಾಲ್ಕು ಜನ ಗಂಡಾಳಿಗೂ ಕೂಡ ಪಂಚೆ ಮತ್ತು ಶರ್ಟ್ ಪೀಸ್ನ ತಂದಿದ್ದೀನಿ, ಅವ್ರಿಗೂ ಕೊಡಬೇಕು. ಎಲ್ಲರನ್ನೂ ಒಂದಿನ ಕರೆದು ಅರಿಶಿನ ಕುಂಕುಮ ಕೊಟ್ಟು ಅರ್ಧ ಲೆಕ್ಕಾಚಾರ ಎಲ್ಲ ಮಾಡಿ ಕಳಿಸ್ಬೇಕು.
ಇದೊಂದು ಮರ್ತ್ಬಿಟ್ಟಿದ್ದೆ, ಕೆಳಗಡೆ ಬಿದ್ದೋಗಿತ್ತು, ನೋಡಿಕ್ಕಿಲ್ಲ, ಇವಾಗ ನೋಡಿದೆ. ಇದು ಕೂಡ ಇಷ್ಟ ಆಯಿತು. ಯಾರ್ಯಾರು ಸಿಂಪಲ್ ಸೀರೆಗಳನ್ನ ಇಷ್ಟಪಡ್ತಾರೆ ಅವರೆಲ್ಲರಿಗೂ ನಾನು ತಂದಿರೋ ಸೀರೆಗಳು ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಯಾರಿಗೆಲ್ಲ ನಾನು ತಂದಿರೋ ಸೀರೆಗಳು ಇಷ್ಟ ಆಯಿತು ಅವರೆಲ್ಲ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೂ ಸಬ್ಸ್ಕ್ರೈಬು ಮಾಡ್ಕೋತಾ ಇಲ್ಲ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನಲ್ಲಿ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.